ಈ ವಿಡಿಯೋದಲ್ಲಿ ನಾವು ಸ್ಲರಿಯನ್ನು ಹೇಗೆ ಮಾಡುತ್ತೇವೆ, ಏನೇನು ಅದರಲ್ಲಿ ಸೇರಿಸುತ್ತೇವೆ, ಹೇಗೆ ಡ್ರೆಂಚಿಂಗ್ ಕೊಡುತ್ತೇವೆ ಹಾಗೂ ಸೇರಿಸುವ ವಸ್ತುಗಳ ಅನುಪಾತ ಇವೆಲ್ಲವನ್ನು ನೋಡೋಣ. ಮೊದಲನೆಯ ವಸ್ತು ಹಸುವಿನ ಹಿಂಡಿಯನ್ನು ಸುಮಾರು ಇಪ್ಪತ್ತೈದು ಕೆ ಜಿ ನೂರು ಲೀಟರ್ ನೀರಿನಲ್ಲಿ ಒಂದು ವಾರಕ್ಕಿಂತ ಮುಂಚೆಯೇ ಹಾಕಿ ದಿನಾಲೂ ತಿರುಗಿಸುತ್ತಾ ಇರಬೇಕು. ಅದಕ್ಕೆ ನಾವು ಒಂದೆರಡು ಲೀಟರ್ ಜೀವಾಮೃತವನ್ನು ಸೇರಿಸಿದ್ದೆವು, ಅದು ಬೇಗ ಕಳೆಯಲಿ ಎಂದು. ಈ ಸ್ಲರಿಯನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಮಾಡಿಕೊಳ್ಳಬೇಕು. ಮಿಶ್ರಣ ಆಗಿರುವಂತಹದನ್ನು ನಾವು ನಾಲ್ಕರಿಂದ ಐದು ಲೀಟರನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದಾದ ನಂತರ ಎರಡನೆಯ ವಸ್ತು ನಾಲ್ಕರಿಂದ ಐದು ಲೀಟರ್ ಜೀವಾಮೃತ. ಈ ಜೀವಾಮೃತವನ್ನು ನಾವು ಗೋವಿನ ಗೊಬ್ಬರ ಅಥವಾ ಗೋಮೂತ್ರವಿಲ್ಲದೆ ತಯಾರಿಸಲಾಗಿದೆ. ಇದನ್ನೂ ಸಹ ತೆಗೆದುಕೊಳ್ಳುವಕ್ಕಿಂತ ಮುಂಚೆ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ಈ ಜೀವಾಮೃತವನ್ನು ಕೇವಲ ಅರಣ್ಯದ ಫಲವತ್ತಾದ ಮಣ್ಣಿನಿಂದ ತಯಾರಿಸಲಾಗಿದೆ. ಈ ಜೀವಾಮೃತವು ಮೂರು ತಿಂಗಳಿಗಿಂತಲೂ ಮುಂಚೆಯೇ ತಯಾರು ಮಾಡಲು ಇಟ್ಟಿದ್ದು, ಮೂರು ತಿಂಗಳಿಂದಲೂ ಇದು ತಯಾರಾಗುತ್ತದೆ. ಇದಕ್ಕೆ ವಾರಕ್ಕೊಮ್ಮೆ ನಾವು ಸುಮಾರು ಒಂದು ಕೆ ಜಿಯಷ್ಟು ಹಿಟ್ಟು, ಬೆಲ್ಲ, ಕೇಕೆಗಳನ್ನು ಸೇರಿಸು ಸೇರಿಸುತ್ತೇವೆ. ಇನ್ನು ಮೂರನೇ ವಸ್ತು ಮೂರನೇ ವಸ್ತು ಎಲ್ಲ ರೀತಿಯ ಗಿಡಗಳ ಎಲೆಗಳನ್ನು ಸೇರಿಸಿ ದ್ರವ ಗೊಬ್ಬರ ಮಾಡಿರುವುದು. ಈ ಎಲೆಗಳ ಸ್ಲರಿ ಸುಮಾರು ನಾಲ್ಕು ತಿಂಗಳಿಗಿಂತ ಮುಂಚೆಯೇ ಇಡಲಾಗಿದ್ದು, ಅದನ್ನು ಸಹ ಚೆನ್ನಾಗಿ ಮಿಶ್ರಣ ಮಾಡಿ ತೆಗೆದುಕೊಳ್ಳಬೇಕು. ಇದನ್ನು ಸಹ ನಾವು ನಾಲ್ಕರಿಂದ ಐದು ಲೀಟರ್ ತೆಗೆದುಕೊಳ್ಳುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನೋಡಬಹುದು ನೀವು, ಕೆಲವೊಂದು ಎಲೆಗಳು ಹಾಗೇ ಇವೆ. ಏಕೆಂದರೆ ನಮಗೆ ಯಾವಾಗಲೂ ಬೇರೆ ಥರದ ಗಿಡದ ಎಲೆಗಳು ಸಿಕ್ಕಾಗ ಅದನ್ನು ಸೇರಿಸಿರುತ್ತವೆ. ಕೆಲವೇ ದಿನಗಳ ಹಿಂದೆ ಸೇರಿಸಿರುವ ಎಲೆಗಳು ಕಳಿತಿರುವುದಿಲ್ಲ. ನಾಲ್ಕು ತಿಂಗಳ ಹಿಂದೆ ಸೇರಿಸಿರುವ ಎಲೆಗಳು ಕಳೆತು ಪೌಡರ್ ಫಾರ್ಮಲ್ಲಿ ಆಗಿರುತ್ತವೆ. ಇನ್ನು ನಾಲ್ಕನೆಯ ವಸ್ತು ನಾಲ್ಕನೇ ವಸ್ತು ಒಂದು ಲೀಟರ್ ಅವೇನಾ ನ್ಯೂಟ್ರಿಮಿಕ್ಸ್ ಅನ್ನು ಸಹ ತೆಗೆದುಕೊಳ್ಳುತ್ತಿದ್ದೇವೆ. ಅವೇನಾ ನ್ಯೂಟ್ರಿಮಿಕ್ಸ್ ಅನ್ನು ತೆಗೆದುಕೊಳ್ಳುವಕ್ಕಿಂತ ಮುಂಚೆ ಅದನ್ನು ತುಂಬಾ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ಬೇರೆ ವಸ್ತುಗಳನ್ನು ಸ್ವಲ್ಪ ಮಿಕ್ಸ್ ಮಾಡಿದರೆ ನಡೆಯುತ್ತದೆ, ಆದರೆ ಅವೇನಾ ನ್ಯೂಟ್ರಿಮಿಕ್ಸ್ ಅನ್ನು ತುಂಬಾ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು. ತುಂಬಾ ಚೆನ್ನಾಗಿ ಮಿಶ್ರಣ ಮಾಡಿಲ್ಲದಿದ್ದರೆ ಅದು ಸೇರಿಸಿಯೂ ನಮಗೆ ಉಪಯೋಗವಿಲ್ಲವಾಗುತ್ತದೆ. ಹಾಗೂ ಐದನೆಯದಾಗಿ ನಾವು ಸ್ಲರಿ ನಾಲ್ಕರಿಂದ ಐದು ಲೀಟರ್ ನೀರನ್ನು ಸೇರಿಸುತ್ತಿದ್ದೇವೆ. ಅದು ಸ್ಲರಿ ತುಂಬಾ ದಪ್ಪವಾಗದಂತೆ ನೀರನ್ನು ಸೇರಿಸಬೇಕು. ಅತಿ ಹೆಚ್ಚಾಗಿ ನೀರನ್ನು ಸಹ ಸೇರಿಸಬಾರದು. ಕೇವಲ ನೀರಿನಂತಾದರೆ ಅದು ನಮಗೆ ಸ್ಲರಿ ತರ ಆಗುವುದಿಲ್ಲ, ಅದು ಜೀವಾಮೃತ ತರ ಆಗಿಬಿಡುತ್ತದೆ. ಆದ್ದರಿಂದ ಅದು ಸ್ಲರಿ ರೂಪದಲ್ಲಿ ಇದ್ದರೆ ಚೆನ್ನಾಗಿರುತ್ತದೆ. ಇವೆಲ್ಲವನ್ನು ಒಂದು ಬಕೆಟ್ಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಬೇಕು.
ಇದನ್ನು ನಾವು ಕೈಯಿಂದ ಡ್ರೆಂಚಿಂಗ್ ಮಾಡುವುದರಿಂದ ಅದನ್ನು ನಾವು ಫಿಲ್ಟರ್ ಮಾಡುತ್ತಿಲ್ಲ. ಇದೊಂದು ಪ್ರಾಯೋಗಿಕ ಡ್ರೆಂಚಿಂಗ್ ಆಗಿದೆ ನಮಗೆ. ಹೀಗಾಗಿ ಪ್ರತಿ ಸಾಲಿನಲ್ಲಿ ಸುಮಾರು ನಾಲ್ಕು ಗಿಡಗಳಿಗೆ ನಾವು ಡ್ರೆಂಚಿಂಗ್ ಮಾಡುತ್ತಿದ್ದೇವೆ. ಸುಮಾರು ಒಟ್ಟು ಐವತ್ತು ಮರಗಳಿಗೆ ಡ್ರೆಂಚಿಂಗ್ ಮಾಡುವ ಪ್ಲಾನ್ ಇದೆ. ಈ ಡ್ರೆಂಚಿಂಗ್ ಅನ್ನು ಹತ್ತರಿಂದ ಹದಿನೈದು ದಿನಗಳಾದ ಮೇಲೆ ಮತ್ತೊಮ್ಮೆ ಮಾಡುತ್ತೇವೆ. ಹೀಗೆ ಒಟ್ಟು ಮೂರು ಬಾರಿ ಡ್ರೆಂಚಿಂಗ್ ಮಾಡಿ ಆಮೇಲೆ ಗಿಡಗಳು ಹೇಗೆ ರಿಸಲ್ಟ್ ಕೊಡುತ್ತೇವೆ ಎಂದು ನೋಡಬೇಕಾಗಿದೆ. ನಾನು ಮೊದಲು ಗಿಡಗಳಿಗೆ ಒಂದು ಲೀಟರ್ ಡ್ರೆಂಚಿಂಗ್ ಮಾಡಲು ಪ್ರಯತ್ನಿಸುತ್ತೇನೆ. ಈ ಡ್ರೆಂಚಿಂಗ್ನ ಸಮಸ್ಯೆ ಏನೆಂದರೆ, ಸ್ವಲ್ಪ ಸ್ವಲ್ಪ ಇಳಿಜಾರು ಇದ್ದರೆ ಅಲ್ಲಿ ಸಾಮಾನ್ಯವಾಗಿ ಸ್ಲರಿ ಅಥವಾ ನೀರು ಇಳಿದು ಓಡಿ ಹೋಗಿಬಿಡುತ್ತದೆ. ಆದ್ದರಿಂದ ಅದನ್ನು ಒಂದು ಹರಿತರ ಮಾಡಿ ಅದರಲ್ಲಿ ನೀಡುತ್ತಿರುವೆ. ನಾನು ಈ ಮರದ ಇನ್ನೊಂದು ಬದಿಗೆ ಇನ್ನೊಂದು ಲೀಟರನ್ನು ನೀಡಲು ಪ್ರಯತ್ನಿಸುವೆ. ಒಂದು ಲೀಟರ್ ನೀರು ಸಾಕಾಗುತ್ತಿಲ್ಲ ಎಂದು ತೋರುತ್ತಿದೆ. ಆದ್ದರಿಂದ ನಾನು ಎರಡರಿಂದ ಮೂರು ಲೀಟರ್ ಸಾಕಾಗಬಹುದು ಎಂದು ಅಂದುಕೊಳ್ಳುತ್ತಿರುವೆ. ಕೆಲ ಗಿಡಗಳಿಗೆ ಹಾಕಿ ನೋಡಿದ ಮೇಲೆ ನನಗೆ ಪ್ರತಿ ಗಿಡಕ್ಕೆ ಮೂರು ಲೀಟರ್ ಸರಿ ಎಂದು ಅನಿಸುತ್ತಿದೆ. ಎಡಬದಿಗೂ ಮೂರು ಲೀಟರ್, ಬಲಬದಿಗೂ ಮೂರು ಲೀಟರ್. ಹಾಗೂ ಒಂದೇ ಬಾರಿ ಒಂದು ಲೀಟರನ್ನು ಸುರಿದಾಗ ಅದು ಚೆನ್ನಾಗಿ ಮಣ್ಣು ಅದನ್ನು ಹೀರಿಕೊಳ್ಳುತ್ತಿದೆ ಎಂದು ಅನಿಸುತ್ತಿದೆ. ಹೀಗೆ ನಾವು ಡ್ರೆಂಚಿಂಗ್ ಅನ್ನು ಸುಮಾರು ಐವತ್ತು ಮರಗಳ ಮರಗಳಿಗೆ ನೀಡುತ್ತಿದ್ದೇವೆ. ಮೂರು ಬಾರಿ ನೀಡಿದ ಮೇಲೆ ಅದು ಯಶಸ್ವಿ ಅನಿಸಿದರೆ ಕಾರ್ಮಿಕರು ಅಥವಾ ಟ್ರ್ಯಾಕ್ಟರನ್ನು ತೆಗೆದುಕೊಂಡು ಇಡೀ ಜಮೀನಿಗೆ ಇದನ್ನು ಕೊಡಲು ಪ್ಲಾನ್ ಮಾಡಲಾಗಿದೆ. ಈವರೆಗೆ ಈ ವಿಡಿಯೋದಲ್ಲಿ ನಾವು ಸ್ಲರಿಯನ್ನು ಹೇಗೆ ತಯಾರಿಸುತ್ತೇವೆ, ಬಳಸುವ ಪದಾರ್ಥಗಳು ಯಾವುವು, ಅದನ್ನು ಯಾವ ಪ್ರಮಾಣದಲ್ಲಿ ಬಳಸಬೇಕು ಹಾಗೂ ಹೇಗೆ ನೀಡಬೇಕು ಎಂದು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಸ್ಲರಿಯಲ್ಲಿ ಏನಿರುತ್ತದೆ, ಅದರಲ್ಲಿರುವ ಪೋಷಕಾಂಶಗಳು ಯಾವುವು ಹಾಗೂ ಸ್ಲರಿ ನೀಡಿದರೆ ಏನು ಪ್ರಯೋಜನವಾಗುತ್ತದೆ ಎಂಬ ಬಗ್ಗೆ ಎಲ್ಲ ಸಂಪೂರ್ಣ ವಿವರಗಳನ್ನು ನೋಡೋಣ. ಇಲ್ಲಿವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.
Requesting you to like, share and subscribe our videos.